ಖರೇನ ಯವ್ವ, ಎಷ್ಟು ದಿನ ಆಗಿತ್ತು ಹಿಂಗತ್ತ ಊಟ ಮಾಡಿ. ಹಾ, ಈ ಎಲ್ಲಡಿಕೆ ತಂದೇನ ಸುಜಾತ?
ಹ್ಞೂನವ, ಎಲ್ಲಡಿಕೆ ಹಾಕೋ, ಮಕ್ಕಳು ಚಂದಾಗ ಗುಂಡು ಗುಂಡಗ ಹುಡ್ತಾವ್. ಆಮೇಲೆ ಇನ್ನೊಂದು ಏನು ಗೊತ್ತಾನ, ಎಲ್ಲಡಿಕೆ ಹಾಕೊಳ್ಳೋದ್ರಿಂದ ನಿನಗೆ ತಿಂದಿದ್ದೆಲ್ಲ ಚಂದಾಗ ಜೀರ್ಣ ಆಗತ್ತ. ಏನು ಒಟ್ಟ ಹೊಟ್ಟೆ ಉಬ್ಬರ ಎದೆ ಉರಿ ಆಗೋದಿಲ್ಲ. ನೀವು ಊಟ ಆದ್ಮ್ಯಾಗ ದಿನ ಎಲ್ಲಡಿಕೆ ಹಾಕೊಳ್ಳೋದು ಮರಿಬೇಡ. ನೋಡಾಗ್ಲೆ ತಂದಿಟ್ಟೇ ಇಲ್ಲ. ಅಯ್ಯೋ ಅತ್ತಿಯರ, ನಂಗ ನೆನಪ ಆಗೋದಿಲ್ರಿ ನನ್ಗ. ಸರಿ ತಾಡ್ರಿ, ತರ್ತೀನಿ.
ನಾನು ನೆನ್ಪು ಮಾಡ್ಬೇಕು ನೋಡ್ಯವ್ವ. ಕೆಲಸದಾಗ ತಿನ್ನೋದು ಉಣ್ಣೋದು ನಿನ್ನ ಆರೈಕೆ ಮಾಡ್ಕೊಳ್ಳೋದು ಮರಿಬೇಡ. ಏನು ಬೇರೆ ಕೆಲಸ ಮಾಡಕ ಬಿಡಿಸಿಯಲ್ಲ ಎಲ್ಲ ಆಳ್ನು ಕರೆಸವ್ರನ್ನ.
ಹಾ ಹೇಳ್ತೀನಿ ತಗೋರಿ. ಈಗ ನಂದು ಹೆರಿಗೆ ಆಗೋವರೆಗೂ ಎಲ್ರಿಗೂ ಹೇಳ್ತೀನಿ. ನಿನ್ ಹೆರಿಗೆ ಆದ್ಮ್ಯಾಗೂ ಇರ್ಲವ ಏನ ಹುಡುಗರ್ನ ಪಡುಗರ್ನ ನೋಡ್ಕೊಂತ ಮನಿ ಕೆಲಸ ಮಾಡೋದು ನಿನಗ ವಜ್ಜಾಗತ್ತಾ? ಬೇಡ ಏನ? ಹ್ಮ್ ಆಯ್ತು ತಗೋರಿ ಅತ್ತಿಯರ, ಹಂಗ ಮಾಡೋಣಂತ್ರಿ. ಎಲ್ಲರ ನೋಡಿರೇನ ನಿಮ್ ತಂಗಿಗೆ ಗಂಡ? ಹ್ಮ್ ಹ್ಮ್ ಇಲ್ರಿ ಅತ್ತಿಯರ, ನೋಡ್ಬೇಕ್ರಿ. ಇನ್ನು ಅವ್ರ ಮೂರು ಮಂದಿದು ಒಂದು ಹೆಂಗ ಒಂದು ದಡ ಸೇರ್ತು ಅಂದ್ರ ನನಗೊಂದಿಟ್ಟು ನೆಮ್ಮದಿನ ರೀ ನಮ್ಮ ಅವ್ಗ ನನಗ. ರೀ, ನಿಮಗೊಂದು ಮಾತು ಕೇಳಬೇಕಿತ್ತು.
ಕೇಳ್ ಸುಜಾತ.
ನೀವಿಬ್ರು ಮಾತಾಡ್ತೀರಿ ಈಗ, ಮತ್ತ ಬಿತ್ತದ ಕೆಲಸದವು ಬಿತ್ತಿ ಬರ್ತೀವಿ. ಎಷ್ಟು ದಿನ ಮಳೆ ಹೊಡಿತು, ಎಲ್ಲ ಬಿತ್ತಿದ್ದು ಬಂದಿದ್ದು ಬೆಳೆ ಕೈಗೆ ಬರ್ಲಾರ್ದಂಗ ಆಗೋತು ಮಳೆ ಹೊಡೆದು. ಈಗ ಬಿತ್ತುತ್ತೀವಿ, ಏನ ಮಳೆ ಬಂದು ಚಂದಾಗಿ ಮೊಳಕೆ ನಾರ್ತಾವ ಏನ ಏನ್ ಹಣೆ ಬರ ಐತ ನೋಡೋಣ. ನೀವು ಮಾತಾಡ್ತೀರವ, ನಾ ಒಂದಿಟ್ಟು ಹೋಗಿ ಅವ ಭೀಮ್ಯಾನ ಮಾತಾಡ್ಸಿ ಬರ್ತೀನಿ. ಏನು ಅತ್ತಿಯರ, ಅಂಥದ್ದೇನಿಲ್ಲ ಅಡ್ರಿ, ನಾವು ಮಾತಾಡೋದಲ್ಲ, ನೀವಿರಿ. ಈಗ ಭೀಮಣ್ಣನ ಹತ್ರ ಇವರು ನೀವಿಬ್ರು ಹೋಗುವಂತ್ರಿ ಅಂತ. ರೀ, ಒಂದು ವೇಳೆ ವಾಪಸ್ ಮತ್ತ ರೂಪಮತಿ ಬಂದ್ರ ನೀವು ಆಕಿನ ಮನ್ಯಾಗ ಇಟ್ಕೋತೀರೇನ?
ಇಲ್ಲ.
ಕರೆನ ಇಟ್ಕೊಳಂಗಿಲ್ಲ?
ಇಲ್ಲ, ನನ್ನ ಹಣೆಗೂ ನಾ ವಾಪಸ್ ಆಕಿನ ಇಟ್ಕೊಳಂಗಿಲ್ಲ ಮನ್ಯಾಗ. ಯಾಕಂದ್ರ ನನಗ ಅವಶ್ಯಕತೆ ಇದ್ದಾಗ ನಾನು ಪ್ರೀತಿ ಮಾಡೋರು ನನ್ನ ಜೊತೆಗೆ ಇದ್ದಿದ್ದಿಲ್ಲ. ಅದಕ್ಕೆ ನನಗೆ ಅರ್ಥ ಆತು, ನಾವು ಯಾರನ್ನ ಪ್ರೀತಿ ಮಾಡ್ತೀವೋ ಅವ್ರ ಜೊತೆ ನಾವಿರಕ್ಕಿಂತ ನಮ್ಮನ್ನು ಪ್ರೀತಿ ಮಾಡೋರ್ ಜೊತೆ ಇದ್ರನ ಬದುಕು ಸುಂದರವಾಗಿರತ್ತಂತ ನನಗೆ ಅರ್ಥ ಆತು. ನೀನು ಅವ್ವ ನನ್ನನ್ನು ಏನೂ ಸ್ವಾರ್ಥ ಇಲ್ದ ಪ್ರೀತಿ ಮಾಡ್ತೀರಿ ನನಗೆ ಭಾಳ ಚಂದ ಅರ್ಥ ಆಗೈತಿ. ಹಾಗಾಗಿ ನಾನು ನಿನ್ನ ಯಾವ್ದೇ ಕಾರಣಕ್ಕೂ ಆಕಿನ ಮನ್ಯಾಗಲ್ಲ, ಆಕಿ ಮಕ ನೋಡೋಕ್ಕೂ ಇಷ್ಟಪಡೋದಿಲ್ಲ.
ವಿರೂಪಾಕ್ಷಿ.
ಅಯ್ಯಯ್ಯೋ, ಇದು ರೂಪ್ ಮತ್ತಿದ ಇದು ದನಿ. ಈಕೆ ವಾಪಸ್ ಬಂದ್ಲು? ನಾ ಬ್ಯಾಡ ಅಂತಂದು ಬಿಟ್ಟು ಹೋಗ್ಯಾಳ.
ನೋಡ್ರಿ, ಇನ್ನ ಬಾಯನ್ ಮತ್ ಬಾಯಾಗ ಇಲ್ಲ, ಆಗ್ಲೇ ಪ್ರತ್ಯಕ್ಷ. ನೀನ್ ಈ ಸರಿ ತಲೆ ಕೆಡ್ಸ್ಕೊಬೇಡ ಸುಜಾತಿ, ಹೇಳ್ತೀನಿ ಕೇಳ ನಾನು. ಆಕಿನ ಇಲ್ಲಡಿಲ್ಲಿ, ಆಕಿನ ಹೇಲ್ ಹಿಂಬಡ್ ಕೇಳಿಸ್ಲಿಲ್ಲ ನಾನು ಮತ್ತ ನಾನು ನೋಡ್ತೀರಿ ನೀನು.
ಎದಕ್ ಬಂದ ಮನಿಗೆ ವಾಪಸ್? ಎದಕ್ ಬಂದಿ? ಹೋಗಿದ್ದೆಲ್ಲ ಹತ್ತಿ ಬಿತ್ತಿಗೆ ಅಂತ ಹಾಳಾಗಿ ವಾಪಸ್ ಎದಕ್ ಬಂದಿಲ್ಲ ನೀನ? ಆ ಇಲ್ಲಡ ಹೇಳ್ತೀನಿ ತಂಗಿ, ಮರ್ಯಾದಿದ್ದ ಹೆಂಗ್ ಹೋಗಿದ್ದ ಹಂಗ ಹೋಗ್ಬಿಡು ನೀನು, ವಾಪಸ್ ಬರ್ಲಾರ್ದಂಗ ಅತ್ಲಾಗ ಹಾಳಾಗಿ. ಏ ಮುದುಕಿ, ನಾನ್ ನಿನಗೆ ಹೇಳಕತ್ತೀನ, ನಾನು ವಿರೂಪಾಕ್ಷಿ ಎಷ್ಟ್ ಪ್ರೀತಿ ಮಾಡ್ತೀವಂತ ನಮಗ ಗೊತ್ತೈತಿ. ನೀವ್ ಯಾರ ಮಧ್ಯೆ ಬಂದ್ರ ವಿರೂಪಾಕ್ಷಿ ನಿಮ್ಮ ಮನಿಗೆ ಹೊರಗ್ ಹಾಕಿದ್ನಲ್ಲ, ಹಂಗ ಹೊರಗ್ ಹಾಕ್ತಾನ. ಹೌದು, ಅಂದಂಗ ವಿರೂಪಾಕ್ಷಿ ಇವ್ರಿಬ್ರು ಹೊರಗ್ ಹಾಕಿದ್ದಲ್ಲ, ನಿನ್ ಜೊತೆ ಇರಲ್ಲ ಅಂತ ಹೋಗಿದ್ರಲ್ಲ, ಅದು ಯಾವ ಇದ್ದಾಗ ಬಂದ್ ಮನ್ಯಾಗ ಕುತ್ಕೊಂಡ್ರಿ ಇವ್ರು. ವಿರೂಪಾಕ್ಷಿ, ಇವ್ರಿಬ್ರು ನಿನಗ್ ಮೋಸ ಮಾಡ್ತಾರ, ನಂಬಡ.
ಹಾ ಹಾ ಹೌದು ಹೌದು, ಅವ್ರಿಬ್ರು ನಂಗೆ ಮೋಸ ಮಾಡ್ತಾರ. ಅದಕ್ಕ ಮೋಸ ಮಾಡಕಂತನ ವಾಪಸ್ ಮನಿಗ್ ಬಂದಾರ. ಅದು ಬಿಡು, ಅವ್ರಿಬ್ಬರದು ಬಿಡು, ನೀ ಅದಕ್ಕೆ ವಾಪಸ್ ಬಂದಿರು ಮತಿ? ನನ್ನನ್ನ ಸಾಯಕ್ ಬಿಟ್ಟು ಹೋಗಿದ್ದಲ್ಲ.
ಎಂತ ಮಾತು ಹೇಳಕತ್ತೀಯ ವಿರೂಪಾಕ್ಷಿ? ನಾನ್ ನಿನ್ನನ್ನು ಎಷ್ಟು ಪ್ರೀತಿ ಮಾಡ್ತೀನಿ, ಎಲ್ಲಾನು ಮರ್ತ್ಬಿಟ್ಟೆನ? ಓಹೋ, ನಿನ್ ಹೆಂಡತಿ ನಿಮ್ಮವ್ವ ಬರತ್ಲಿಗೆನ ಈ ರೂಪಮತಿ ನಿಂಗ್ ಬಾಳದ್ಲನ? ಹ್ಮ್, ಭಾಳ ಚಂದ ನಾಟಕ ಮಾಡ್ತಿದ್ದಿ. ನಾನ್ ಬರೀ ಕುಣಿಯೋದಷ್ಟ ಮಾಡ್ತಿ ಅನ್ಕೊಂಡಿದ್ದೆ ಬಜ್ ಬಜಾರ, ಹಿಂಗ್ ನಾಟಕನೂ ಮಾಡ್ಕೋತ ಅಡ್ಡಾಡ್ತೀನಿ ನೀನು. ಏ ಮುದುಕಿ, ಅಲ್ಲ ಉದುರ್ತೀನಿ. ಏ ಮುದುಕಿ, ಎದಕ್ ನನ್ ಹೊಡ್ದಿ? ವಿರೂಪಾಕ್ಷಿ, ನಿಮ್ಮವ್ವ ನನ್ ಹೊಡಿಯಾಕತ್ತಾಳ. ಬಾಯ್ ಮುಚ್ಚ ಚಿನಾಲಿ, ನಿನ್ನನ್ನೇನ್ ಹೇಳಾನ? ಆ ಹಿಂಗ ನಾಟ ನಾಟಕ ಮಾಡ್ಕೊಂತ ನಾಟ್ಕೊಂಡ್ ಮಾಡ್ಕೊಂತ ಎಷ್ಟು ಸಂಸಾರ ಹಾಳು ಮಾಡಿ ನೀನು? ಹಾ, ಎಷ್ಟ್ ಸಂಸಾರ ಹಾಳು ಮಾಡಿದಿ? ಇನ್ನೊಂದ್ ಸರಿ ಏನಾರ ನಮ್ಮ ಮನಿ ಆಜು ಬಾಜು ಎಲ್ಲರ ನೀ ಕಾಣ್ಬೇಕಲ್ಲ, ನಿನ್ನ ಕಾಲು ಮುರಿದು ಕೈಯ ಕೊಳ್ಳಿಲ್ಲ ಅಂದ್ರೆ ನಾನು ನೋಡ್ತೀನಿ. ನಾನು ನಾನು ಹೋಗ್ಲಿ ಬಿಡು ಪಾಪ, ಏನ ನನ್ನ ಮಗ ಇಷ್ಟಪಟ್ಟನಲ್ಲ ಅಂತ ನಿನ್ನ ಮನ್ಯಾಗ ಇಟ್ಕೊಂಡ್ರೆ ನಾನು ಸೊಸಿ ಏನ ನೀನು ಡಿಂಗ್ರಿ ಬೆಲೆ ಆಟ ಆಡ್ತೀಯ ಅಲ್ಲೇ? ಆ ನಿನ್ನ ಏನ್ ಹೇಳ ನಾನು? ನೋಡ, ಬಂದ ದಾರಿಗೆ ಸುಂಕ ಇಲ್ಲ ಅಂತಂದು ಸುಮ್ಮನೆ ನಿನ್ನ ಗಾಡಿ ವಾಪಸ್ ತಿರ್ಗಿಸ್ಕೊಂಡು ಹೋದಿ ಉಳ್ಕಂತಿ ನೀನು. ಇಲ್ಲ ಅಂದ್ರೆ ಮತ್ತೆ ತಂಗಿ ನೀನ್ ಯಾವ್ದ ಕಾರಣಕ್ಕೂ ನಾ ಬಿಡದಲ್ಲ. ನಡಿ ಮ್ಯಾಕ್ ಕೇಳು. ಏಯ್ ಸುಜಾತ, ತೊಂಬ ಇಲ್ಲ ಒಡಗಟ್ಟಿಗೆ ತಗೊಂಬ ಇಲ್ಲಿ ಹೇಳ್ತೀನಿ ನಾನು. ವಿರೂಪಾಕ್ಷಿ, ಏನು ಸುಮ್ಮನೆ ಕುತ್ಕೊಂಡಿಯಲ್ಲ?
ಏನ್ ಮಾಡ್ಲಿ, ನಿನ್ನಂಗ ನಾನು ಕುತ್ಕೊಂಡು ಅಳಲೇನ? ಹಾ, ನನಗ ಬಂಗಾರ ಯಾವ್ದು ಕಾಗಿ ಬಂಗಾರ ಯಾವ್ದು ಅಂತಂದು ತಡ ಆದ್ರೂ ಚಲೋತ್ನಂಗೆ ಅರ್ಥ ಮಾಡ್ಸಿದ್ದಕ್ಕೆ ಭಾಳ ಅಂದ್ರೆ ಭಾಳ ಉಪಕಾರ ಆತ್ ನಿನ್ನಿಂದ. ನಾನು ಸಾಯ್ಕೊಂತ ಬಿದ್ದೀನಿ, ನನ್ನನ್ನು ಸಾಯಕ್ ಬಿಟ್ಟು ಯಾವ ನಿಂದ ಹೋಗಿದ್ ನೀನು? ಆ ಯಾವ ನಿಂದ ಹೋಗಿದ್ದಿ? ನನಗೇನ್ ಗೊತ್ತಿಲ್ಲ ಅಂತ ಮಾಡಿಯೇನ? ಯಾವ್ದ ಪಿಕ್ಚರ್ ಬಂದಿತ್ತಂತ ಪಿಕ್ಚರ್ ನೋಡಕ್ ನೀನು ಟಾಕೀಸಿಗೆ ಹೋಗಿದ್ದಂತ ಗೊತ್ತಿಲ್ಲ ಅಂತ ಮಾಡಿ ನನಗೆಲ್ಲ ನಿನ್ ವಿಷಯ. ಬಾಯ್ ಮುಚ್ಕೊಂಡಿರು ನೀನು. ನಿನ್ನಂತ ಬೀದಿಯ ಕುಣಿಯಕಿನ ನಾನು ನನ್ನ ತಲೆ ಮೇಲೆ ಹತ್ಕೊ ಹತ್ತಿಸ್ಕೊಂಡು ಕುಣ್ಸಕತ್ತಿದ್ನಲ್ಲ, ಅದಕ್ಕೆ ನೀ ಮಾಡ್ಬೇಕಾಗಿದ್ದ ನನಗೆ ಈ ಮರ್ಯಾದಿನ.
ಯಾಕೆ ವಿರೂಪಾಕ್ಷಿ ಹಿಂಗ್ ಮಾಡಕತ್ತಿದಿ? ಎದಕ್ಕ? ನಿಮ್ಮವ್ವ ನಿಮ್ ನಿನ್ ಹೆಂಡತಿ ನಿನ್ ತಲೆ ತಿಕ್ಕ್ಯಾರ, ಮಾಟ ಮಂತ್ರ ಮಾಡ್ಸ್ಯಾರ ಏನ? ನಾನು ಹೆತ್ತತಾ ಇದ್ದೀನಿ ನನ್ನ ಮಗ್ಗನ ಮಾಟ ಮಾಡ್ಸಿ ಯಾವ್ದಾರ ಮಂತ್ರ ಹಾಕ್ಸಕ ಬೀದ್ಯಾಗ ನಿನ್ ಹಂಗ ಓಡಿ ಬಂದಿಲ್ಲ ಅವ್ನ್ ಹಿಂದ್ ನಾನು ಹೊಡ್ತಾ ಇದ್ದೀನಿ. ಆಕಿ ಅವ್ನ್ ಹಿಂತದಾಳ, ನಾಲ್ಕು ಮಂದ್ಯಾಗ ಚಂದಾಗ ಸೇರ್ ಒದ್ದು ಒಳಗ್ ಬಂದಿರಕೇಕಿ, ತಿಳಿತಾ? ಯವ್ವ, ನನಗ ಅನ್ಯಾಯ ಮಾಡಕತ್ತಾರೋ ಎಲ್ಲಾರು ಸೇರಿ. ಹೌದು, ನಾ ಯಾಕ್ ಕಳ್ಬೇಕು?
ಹ್ಮ್ ಅಂದಂಗ ವಿರೂಪಾಕ್ಷಿ, ಒಂದ್ ವಿಷಯ ನೀ ಮರ್ತಿ ಅನ್ಸತ್ತ. ನಾನು ಹೇಳಕತ್ತೀನಿ ನೋಡು, ಅವಾಗಿದ್ದ ಕುತ್ಕೊಂಡು ಸುಮ್ಮನೆ ನನಗನ್ನೇ ಆಗತ್ತೋ ಅಂತಂದ. ಹಾ ಉಫ್. ಹಾ ಅಂದಂಗ ಈಗ ಮೂರು ಮಂದಿ ಯಾವಾಗ ಈ ಮನೆ ಬಿಟ್ಟು ಹೊರಗೆ ಹೋಗ್ತೀರಿ? ನಾನು ನಿಮಗೆ ಒಂದು ತಾಸು ಕೊಡ್ತೀನಿ ನೋಡು ಹೊತ್ತು. ನೀವು ಅಷ್ಟ ಅನ್ನತ್ಲೆಗೆನ ಎಲ್ಲ ನಿಮ್ದು ಗುಡ್ಚಾಪಿ ಕಟ್ಕೊಂಡು ಇಲ್ಲಿಂದ ತೊಲಗ್ಬೇಕು ಏನ?
ಏನ? ಯಾಕ ಈಗ ಕುಡ್ದೇನ ಹಗ್ಲತ್ತ ನಶೆ ಗಿಶದಾಗದೇನ?
ಏ ಮುಲ್ಲಾ, ನೀ ಕುತ್ಕೋ ಸಾಕ, ಶಾಣೆ ಇದ್ದಿದಿ ಬಂದ ಮಾತಾಡಕ. ಏಯ್ ಯಾಕ ನಿನ್ನಂಗ ನಶೆದಾಗಿದ್ದ ನಾನು ಕಟ್ಕೊಂಡು ಹಿಂತಿ ಮೋಸ ಮಾಡಕ ನಾನು ಇರ್ಪಾಕ್ಷಿ ಅಲ್ಲ, ನಾನು ರೂಪಮತಿ. ಕೊಟ್ಟ ಮಾತಿಗೆ ನಾನೇನ್ ತಪ್ಪದಿಲ್ಲ. ನೀ ಭಾಳ ಮಾಡಿ ಮರ್ತಿ ಅನ್ಸುತ್ತೆ ವಿರೂಪಾಕ್ಷಿ. ಮೊದ್ಲು ನೀನು ನಮ್ಮ ಮನ್ಯಾಗಿದ್ದ ಹೊರಗೆ ಹೋಗು ಏನ, ಮತ್ತಿನ್ನು ಒಡಗಡಿಗೆ ತಗೊಂಡು ಖರೇನ ನಿನ್ ತಲೆಗೆ ಹೊಡಿಯಾಕಿನ ಮುಂಚೆಕ ಇಲ್ಲಿಂದ ಜಾಗ ಖಾಲಿ ಮಾಡು. ಈ ಕಪಾಳಕ್ ಬಿದ್ದೈತ ಖರೇನ ಒಡಗಡಿಗೆ ತಗೊಂಬರ್ತೀನಿ. ಏ ಮುದುಕಿ, ನನ್ನನ್ ತಡಬೇಡ. ಆಮೇಲೆ ನೀ ಈ ಊರಾಗ ಇರೋದ ವಜ್ಜಾಗತ್ತ. ನಿನ್ನ ಮಗ ಈ ಮನಿ ನನ್ನ ನನ್ನ ಹೆಸರಲ್ಲೇ ಬರ್ದಾನ. ಏನ್ ಹೇಳು? ನನ್ನ ಹೆಸರ್ಲೆ. ಯಾಕ ಗಾಬ್ರಾದ್ರೇನ ಮೂರು ಮಂದಿ? ಗಾಬ್ರಾದ್ರಿ? ಬರ್ದಿಲ್ಲ ಅಂತ ತಿಳ್ಕೊಂಡಿರೇನ? ಬರ್ದಿದ್ದ ಬಾಂಡ್ ಪೇಪರಿಗೆ ನಿನ್ನ ಮಗನ ಹೆಬ್ಬಟ್ಟು ಒತ್ತ್ಯಾನ, ಹೆಬ್ಬಟ್ಟು.
ಏ ರೂಪ್ಮತಿ, ಸುಳ್ಳೊಂದ್ ಸೊಟ್ಟೊಂದ್ ಹೇಳಿ ಈ ಮನ್ಯಾಗ ಯಾವ್ದ ಕಾರಣಕ್ಕೂ ನೀವು ಉಳ್ಕೊಳಕ್ಕಾಗಲ್ಲ. ನಿನ್ನಂತ ದ್ರೋಹಿಗೆ, ನನ್ನ ನಿಷ್ಕಲ್ಮಶವಾದ ಪ್ರೀತಿಗೆ ಅನ್ಯಾಯ ಮಾಡಿದ್ರೆ ನಿನ್ನಂತ ಮ್, ಪಾಪಿಗೆ ನಾನು ಯಾವ್ದ ಕಾರಣಕ್ಕೂ ನಮ್ಮ ಮನ್ಯಾಗ ಆಶ್ರಯ ಕೊಡೋದಿಲ್ಲ. ನಾನು ಮನಿನೂ ಯಾವ್ದ ಕಾರಣಕ್ಕೂ ನಿನ್ನ ಹೆಸರು ಬರ್ದಿಲ್ಲ. ನಾನು ಯಾ ಹೆಬ್ಬಟ್ಟು ಒತ್ತಿಲ್ಲ ನಾನು.
<laughs> ಅಯ್ಯೋ ಮಬ್ಬ ಮಬ್ಬ, ಸೋಮರಸದಾಗ ಮಿದ್ ಮಿಂದಿ ಎದ್ದಿದ್ದಲ್ಲ ಅವತ್ತು ರಾತ್ರಿ. ನೀನ್ ನಿನ್ನ ನಿನ್ನ ಮೇಲೆ ನಿನಗ ಖಬರ್ ಇದ್ದಿದ್ದಿಲ್ಲ ಅವತ್ತು. ಇನ್ ನೀನು ಈ ಮನಿ ನನ್ನ ಹೆಸರ್ಲೆ ಬರ್ದಿಲ್ಲ ಅಂತ ಹೆಂಗಂತಿದಿ? ಆ ಹೆಂಗಂತಿದಿ? ಹ ಒಂದು ನಿಮಿಷನೇ ನೀವು ಮೂರು ಮಂದಿ ಈ ಮನೆಗೆ ಇರ್ತಕ್ಕದ್ದಲ್ಲ. ನಿಮ್ ಗುಡ್ಚಾಪೆ ಅಲ್ಲ, ಈ ಮನೆಯಂದು ಒಂದು ಒಂದು ವಸ್ತು ನೀವು ಮುಟ್ತಕ್ಕದ್ದಲ್ಲ. ಹೆಂಗ್ ಹೆಂಗ್ ನಿಂತೀರೋ ಹಂಗಂಗ ಈ ಮನೆ ಬಿಟ್ಟು ತೊಲಗ್ರಿ, ತೊಲಗ್ರಿ ಎಂದೆ ನಾನು. ಅಯ್ಯೋ ನಿನ್ನಂತ ಇರೋರು ಭಾಳ ಮಂದಿ ಬರ್ತಾರ ಏನ? ಹ ನಮ್ಮನ್ನೇನು ಹುಚ್ಚರು ಅನ್ಕಂಡೇನ? ಏನು ಹುಚ್ಚರು ಚಂದ ಹಿಡ್ದದ ಇಲ್ಲಿ? ನೀ ಬಂದು ಏನ ಹೇಳಿದ ಕೂಡಲೇನ ನಾವು ತಲೆ ತಲೆಮಾಲ ಅಂತರಿಂದ ಇದ್ದಿದ್ ಮನಿ ಬಿಟ್ಟು ನೀ ಹೇಳಿದ ಒಂದ ಮತ್ತೆ ಓಡಕ್ಕೆ ಅಂತ ಕಂಡಿಯ ಮನಿ ಬಿಟ್ಟು? ಮೊದ್ಲು ಇಲ್ಲಿಂದ ನೀನು ಕಳಿಸಿಗೆ ಹೇಳ್ತೀನಿ. ಏ ಮುದುಕಿ, ನಾ ಸುಳ್ಳು ಹೇಳಕತ್ತಿಲ್ಲ. ಹ ಆತು, ಉತ್ತರ ಕೊಡೋ ರೀತಿಯಾಗ ಉತ್ತರ ಕೊಡ್ತೀನಿ. ಭಾಳ ಹಾರಾಡ್ತಿರಲ್ಲ ಮೂರು ಮಂದಿ. ಏ ವಿರೂಪಾಕ್ಷಿ, ಕುಡ್ ನನ್ ಹಾಟ್ಯ ರಾಡ್ಯ ಭಾಡ್ಯ ಜಿಟ್ಟ್ಯ, ಇಷ್ಟು ದಿನ ರೂಪ್ಮತಿ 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 ಅಂತ ನನ್ನ ಹಿಂದೆ ಅಡ್ಡಾಡಿ ಈಗ ನೀನ್ ಹೆಂಡತಿ ಬರತ್ಲಿಗೆ ನನ್ನನ್ನ ಈ ಮನೆಯಿಂದ ಹೋಗಂತೀಯಾ? ನಾನು ಹೋಗ್ತೀನ, ನೀವು ಮೂರು ಮಂದಿ ಹೋಗ್ತೀರಾ? ತೋರಿಸ್ತೀನಿ, ನಾನು ತೋರಿಸ್ತೀನಿ.
ಅದೇನ್ ತೋರಿಸ್ತೀಯಲ್ಲ, ಈ ಮನಿಯಿಂದ ಹೊರಗೋಗಿ ತೋರ್ಸು. ನಡಿ ಮೊದ್ಲು, ನಡಿ ಇಲ್ಲಿಂದ. ಅಯ್ಯೋ ತೀರ ಬಿಟ್ಬಿಡ್ರಿ ಹೋಲಿ. ನಿನಗ ಗೊತ್ತಾಗದಿಲ್ಲ, ಇಂಥಾರ್ ಜೊತೆಗೆ ಹಿಂಗ ನಡ್ಕೋಬೇಕು. ನೀ ಸುಮ್ಮನೆ ನಿನ್ ಗಂಡನ್ ಕರ್ಕೊಂಡು ಒಳಗ್ ಹೋಗು. ಇಂಥ ಚೋರ್ ಛತ್ರಿಯರಿಗೆಲ್ಲ ಏನ್ ಮಾಡ್ಬೇಕನ್ನ ನನಗೆ ಗೊತ್ತೈತಿ. ನಡಿ ಹೊರಗ, ನಡಿ ಹೊರಗ.
ಏನಾಕತೈತಿ ಸುಜಾತ, ಏನಾಕತೈತಿ?
ಏ ಹೆಂಗ್ಸ್ಯಾ, ನನ್ನನ್ ಹೊರಗ್ ಹಾಕಕ ನಿಮ್ಮವ್ವ ನಿನ್ ಹೆಂಡತಿನ ಚೂ ಬಿಡ್ತೀಯ. ಇದು ಪ್ರತಿಫಲ ನೋಡ್ತಿರು. ನಿನ್ನ ನಿನ್ ಹೆಂಡತಿನ ನಾನು ಹೊರಗ್ ಹಾಕಿ ಬೀದಿಯಾಗ ನಿಲ್ಲಿಸ್ಲಿಲ್ಲ, ನಾ ರೂಪಮತಿನ ಅಲ್ಲಲ್ಲ, ರಾಡ್ಯಾ ಕುಡ್ಡನ್ ರಾಡ್ಯಾ. ನೋಡ್ತಿರು ನೋಡ್ತಿರು.
ಅಪ್ಪ, ಇಂತಾಕಿ ಇಂತಾಕಿ ಸಂಬಂಧ ನಾನು ನನ್ನ ತಾಯಿ ನನ್ನ ಹೆಂಡತಿನ ದೂರ ಮಾಡ್ಕೊಳಕತ್ತಿದ್ನ್ಯಾ? ಇಲ್ಲ ಯವ್ವ, ನೀ ಏನ್ ಮಾಡಕತ್ತಿ ಅಲ್ಬೇ, ಅದನ್ನ ಮಾಡು. ಆಕಿನ ಜಾರ್ಜಿ ಒದ್ದು ಹೊರಗೆ ಹಾಕು. ಆಕಿ ನನ್ನ ಪ್ರೀತಿಗಲ್ಲ, ನನ್ನ ನಮ್ಮ ಮನೆಯಾಗಿರೋಕ್ಕೂ ಆಕಿಗೆ ಲಾಯಕ್ಕಿಲ್ಲ. ಆಕಿ ನೆರಳು ಸಮೇತ ನನ್ನ ಮನೆ ನನ್ನ ಮನೆ ಮೇಲೆ ಬೀಳ್ಬಾರ್ದು, ನಿಮ್ಮ ಯಾರ ಮೇಲೆ ಯಾರ ಮೇಲೆ ಬೀಳ್ಬಾರ್ದು. ಹೊರಗೆ ಹಾಕ್ಬೇವ ಹೇಳ್ತೀನಿ.